ಎರಡು ಮೂರು ತಾಸ್ ಹೋಗಿ ಹೊಳ್ಳೆ ಬರೋದ್ರೊಳಗ ಹೆಂಡತಿ ಉಂಡಿ ರೆಡಿ ಮಾಡಿ ಇಟ್ಟಿದ್ಲು. ಎಷ್ಟು ಉಂಡಿ ರೆಡಿ ಮಾಡಿ ಇಟ್ಟಿದ್ಲು ಅಂದ್ರ ಮೂರು ಉಂಡಿ ರೆಡಿ ಮಾಡಿ ಇಟ್ಟಿದ್ಲು. ಎಷ್ಟು? ಇಬ್ಬರಿಗೆ ಜಗಳ ಹತ್ತಲ್ಲಿ. ಹೆಂಡತಿ ಏನೋ ಇಲ್ರಿ ಉಂಡಿ ನಾ ಮಾಡೀನಿ, ನನಗೆ ಎರಡು ಉಂಡಿ ನಿನಗ ಒಂದು ಉಂಡಿ. ಗಂಡಂದ ಅಲ್ಲ, ಗೌಡಶಾನಿ ಮನೆಗೆ ಹೋಗಿ ನಾ ತಂದೀನಿ, ನನಗೆ ಎರಡು ಉಂಡಿ ನಿನಗ ಒಂದು ಉಂಡಿ ಅಂತ ಗಂಡ. ಹಿಂಗಯೋ ಹಗಲೆಲ್ಲ ರಾತ್ರಿ ಹತ್ತರ ಮಟನು ಜಗಳಾಡಿದ್ರು. ಹತ್ತಕ್ಕೆ ಜಗಳಾಡಿ ಕೊನೆಗೊಂದು ನಿರ್ಣಯಕ್ಕೆ ಬಂದ ಹೆಂಡತಿ, ರೀ ಒಂದು ಸವಾಲ, ಆ ಸವಾಲೊಳಗೆ ಯಾರು ಗೆಲ್ತಾರ ಅವ್ರಿಗೆ ಎರಡು ಉಂಡಿ ಮೈಕ್ ಬಂತು,
ಬಂದೆ.
ಯಾರು ಸೋಲ್ತಾರ ಅವ್ರಿಗೆ ಒಂದು ಉಂಡಿ.
ಹಿಂಗೆ ಈಗ ಸ್ಟಾರ್ಟ್ ಆಗ್ಯದ್ರ ಯಾಕೋ ಗಾಳಿ ಸಂಬಂಧ.
ಯಾರು ಗೆಲ್ತಾರ ಅವ್ರಿಗೆ ಎರಡು ಉಂಡಿ, ಯಾರು ಸೋಲ್ತಾರ ಅವರಿಗೆ ಒಂದು ಉಂಡಿ. ಏನದು? ಇಲ್ಲ, ಯಾರು ಲೇಟ್ ಆಗಿ ಹೇಳ್ತಾರ ಅವ್ರಿಗೆ ಎರಡು ಉಂಡಿ, ಯಾರ ಜಲದ ಹೇಳ್ತಾರ ಅವ್ರಿಗೆ ಒಂದು. ಹೆಂಡತಿ ಬಹಳ ಚಲೋ ಇದ್ಲು. ಯಾಕೆ ಹೇಳು? ಗಂಡ ದಿನ ನಸಿಕ್ನಾಗ ಎದ್ದು ನಾಲ್ಕಕ್ಕೆ ಎದ್ದು ಗೌಡ್ರ ಮನೆಗೆ ದುಡ್ಯಾಕ ಹೋಗಿದ್ದ ಅವ. ಈಗ ಯಾರು ಕೇಳಕ್ಕಿ ಮತ್ತೆ ಈಕಿನ ಗೆಲ್ಲಕ್ಕೆ. ಗಂಡ ಅವತ್ತಿನ ದಿನ ಏನ್ ಮಾಡಿದ್ದು ಬಂದಿದ್ದ ಅಂದ್ರೆ ರಜೆ ಹಾಕಿ ಬಂದಿದ್ದ ಕೆಲಸ. ಆಯ್ತು ತಗೋ, ಯಾರು ಲೇಟ್ ಆಗಿ ಹೇಳ್ತಾರ ಅವ್ರಿಗೆ ಎರಡು ಉಂಡಿ, ಯಾರು ಜಲದ ಹೇಳ್ತಾರ ಅವ್ರಿಗೆ ಒಂದು ಉಂಡಿ. ಇಟ್ಟು ಹೇಳಿ ಎರಡು ಮಕ್ಕೊಂಡು ಬೆಳಗ್ಗೆ ಆರಾದ್ರೂ ಹೇಳಕ್ ತಯಾರಿಲ್ಲ, ಹತ್ತಾದ್ರೂ ಹೇಳಕ್ ತಯಾರಿಲ್ಲ, ಹನ್ನೆರಡಾದ್ರೂ ಹೇಳಕ್ ತಯಾರಿಲ್ಲ. ಎದ್ರ ಸಂಬಂಧ? ಎದ್ರ ಒಂದ ಉಂಡಿ. ಬಾಜು ಇದ್ದು ಮುದುಕಿ ಬಂತು, ಏ ಮಲ್ಲಪ್ಪ ಕದ ತೆಗಿಯೋ. ಎದ್ದ ಕದ ತೆಗೆದ್ರ ಒಂದ ಉಂಡಿ, ಹೇಳಕ್ ತಯಾರಿಲ್ಲ. ಆ ಮುದುಕಿ ಕದ ಬಡದ ಬಡದ ರಗಡಾಯ್ತು. ಕಿಟಕಿಯಾಗ ನೋಡ್ತಾಳ, ಇವೆರಡು ಹೆಣ ಬಿದ್ದಂಗ ಬಿದ್ದಾವ. ಆ ಮುದುಕಿಗೆ ಪಕ್ಕ ಖಾತ್ರಿ ಆಯ್ತು, ಇಲ್ಲ ಇವೆರಡು ನಿನ್ನೆ ಜಗಳಾಡಕತ್ತಿದ್ದು, ಏನ ತಗೊಂಡು ಹೋಗ್ಯಾವ. ಇಟ್ ಹೇಳಿದ ತಡ ಮುದುಕಿ ಹೊರಕ್ ಹವಾ ಬಿಡ್ತು. ಏನ ಯೋಗ ಹಿಂದಿಲ್ಲ ಮುಂದಿಲ್ಲ, ಎಲ್ಲ ನಾವ ಮಾಡ್ಬೇಕು. ನಿನ್ನೆ ಎದ್ರ ಸಮ ಜಗಳಾಡಕತ್ತಿದ್ವು, ಏನ ಜಗಳಾಡಿ ಜಗಳಾಡಿ ಅಡು ಹೋಗೇ ಬಿಟ್ಟಾವ. ಇಟ್ಟೇನ ಮತ್ತ ಊರಾನ ಹಿರಿಯರ್ ಇಟ್ಟಂದ್ರೆ ಕೇಳಿರಿ, ಆ ಮನಿ ಬಾಗಿಲಿಗೆ ಬಂದ್ ನಿಂತ ಬಿಡ್ತಾ. ನಿಂತ್ರು ಅವರು ಕದಾ ಬಡದ್ರು, ಕದಾ ಬಡದ್ರು ಹೇಳಾಕ್ತೇರಿಲ್ಲ. ಎದ್ರ ಏನು ಒಂದ ಉಂಡಿ ಹೇಳಾಕ್ತೇರಿಲ್ಲ. ಕಡಿಕ ಕದಾ ಮುರಿದ್ರು, ಕದಾ ಮುರಿದ್ರು ಹೇಳಾಕ್ತೇರಿಲ್ಲ. ಯಾಕ? ಎದ್ರ ಒಂದ ಉಂಡಿ.
ಯಾರೋ ಹಂಗ ಮಕ್ಕೊಂಡಿದ್ದು. ಮನಪನ ಎಷ್ಟು ಚಂದ ಇದ್ದಿದ, ಯಾರೋ ಮಕ್ಕೊಂಡಿದ್ದು. ಹೊರಗೆ ಎರಡಕ್ಕೂ ರೆಡಿ ಮಾಡಿದ್ರಿ ಏನು? ಆ ಚಟ್ಟ ಹೊರಗೆ ಹಲಗಿ ಬಡ್ಯಾಕತ್ರು ದಂಡನಕ್ಕ ನಕ್ಕ. ಅವಾಗರ ಹೇಳ್ಬೇಕು ಬೇಡ, ಇವಕ್ ಏನೋ ಸಾಂಗ್ ಹಚ್ಚಿದಂಗ ಆಗೈತಿ, ನೀವ್ಯಾ ಅಲ್ಲೇ ಮಕ್ಕೊಂಡ ಬೇಷ್ ನಿದ್ದೆ ಹತ್ತಿ ಬಿಟ್ಟೈತಿ, ಮಕ್ಕೊಂಡ್ಬಿಟ್ಟ. ಆ ಮುದುಕಿ ಅಂದ್ಲು, ಯಪ್ಪ ಇವಕ್ ಹಿಂದೂ ಇಲ್ಲ ಮುಂದೂ ಇಲ್ಲ, ಇವಕ್ ಬೀಗರಿಲ್ಲ ಬೀಜರಿಲ್ಲ, ಮಕ್ಕಳಿಲ್ಲ ಮರಿ ಇಲ್ಲ, ಇವ್ರದೆಲ್ಲ ನಾವ ಮಾಡ್ಬೇಕು, ಎತ್ತಿ ಬಿಡ್ರಿ ಅಂದ. ಹೋಗಿ ಅದೊಂದು ಚಟ್ಟದ ಮ್ಯಾಲೆ ಇದನ್ನೊಂದು ಚಟ್ಟದ ಮ್ಯಾಲೆ ಇಟ್ಟು ಹೊತ್ಕೊಂಡ್ ಹೊಂಟ್ರ ನಾಲ್ಕು ಜನ. ಹೊಂಟಾಗೇನು ಸಮ ಹೊಂಟಿರ್ತಾರೆ ಏನು, ಹಿಂಗಮ್ಮಿ ಹಿಂಗಮ್ಮಿ ಹಿಂಗ ಇವಕ್ ಏನ್ ಅಲ್ಲಾಗತ್ತೈತಿ, ಸೊಳ್ಳೆ ಕಡಿಯಾಕತ್ತೈತಿ, ಆ ಕಡೆ ಈ ಕಡೆ ಹೊಳ್ಳಾಡಕತ್ತೈತಿ ಅಂತ ತಿಳ್ಕೊಂಡಾರ ಇವ್ರು. ಹೊತ್ಕೊಂಡ್ ಹೊಂಟ್ರು, ಮುಂದೆ ಪಟ್ರಾಕ್ಷ ಹಚ್ಚಾಕತ್ತ, ಇವ್ರ ಹಲಿಗೆ ಬಾರ್ಸಾಕತ್ರು. ಅವ್ರ ಧರ್ಮದೊಳಗ ಮಣ್ಣು ಮಾಡೋದಿರ್ಲಿಲ್ಲ, ಸುಡೋದಿತ್ತು. ಹೇಳ್ತೀನಿ ನಿಮಗ, ಇಬ್ಬರಿಗೆ ರೆಡಿ ಮಾಡಿದ್ರು ಸುಡಾಕ. ಅದನ್ನೊಂದು ಹೋಗಿ ಮನಗಿಸಿದ್ರು, ಇದನ್ನೊಂದು ಹೋಗಿ ಮನಗಿಸಿದ್ರು. ಇವ್ ಅವಾಗರ ಹೇಳ್ಬೇಕು ಬೇಡ, ಎದ್ರ ಒಂದ ಉಂಡಿ. ಹೇಳ್ತೇನೆ ನಿಮಗ, ಮೊದಲು ಯಾರಿಗೆ ಬೆಂಕಿ ಹಚ್ಚಬೇಕಂತ ಹಿರಿಯರಂದ್ರು ಗಂಡಗ್ ಹಚ್ಚು. ಯಾವತ್ತಿಗೂ ಕೊಲ್ಲಿ ಹಚ್ಬೇಕಂದ್ರೆ ಒಮ್ಮಲಿಗೆ ಮ್ಯಾಲೆ ಹಚ್ಚುದಿಲ್ಲ, ತಳಗಿಂದ ಹಚ್ಚುವ ಬಂದು ಆಮೇಲೆ ಮ್ಯಾಲೆ ಹಚ್ತಾರ. ಹೌದಾ? ನೋಡಿರೇನ್ ನೋಡಿರೇನ್? ಇಲ್ಲ ಅಂದ್ರೆ ಒಂದ್ ತೋರಿಸ್ತೀನಿ. ಯಾಕೆ ಹಚ್ಚಿದ್ರ ತಳಗ ಮೊದಲ ಇವಂಗ ಮೈ ಉರ್ದಂಗ ಆಲಕತ್ತು, ಜಳ ಹಚ್ಚದಂಗ ಆಲಕತ್ತು, ಪಟ್ಟನಾಗ ಎದ್ದು ಕುಂತಿವ. ಎದ್ದು ಕುಂತವನ ಹೆಂಡತಿಗಂದ, ನಾ ಸೋಲ್ತೆ, ನನಗೊಂದ ಉಂಡಿ ಅಂದಿವ. ಇವೆಲ್ಲ ಮುಂದ್ ನಿಂತಿದ್ ಗಾಬ್ರ, ಅದು ಏನು ಇದು ಸತ್ತೈತಿ, ನನಗ ಒಂದ್ ಉಂಡಿ ಏನಾಗತೈತಿ, ಓಡ್ಲಿ ನಮ್ಮನ ಹಿಂಗಿತ್ತು. ಹೆಂಡತಿ ಅಂದ್ರಿ, ನಾ ಗೆದ್ದ, ನನಗೆ ಎರಡು ಉಂಡಿ, ಮತ್ತ ಮೂರ್ ಉಂಡಿ ಮಾಡಿ ನೀವ್ ಹಂಗ್ ಮಾಡಿ ಇಡಿರಿ, ನಾಳೆ ಯಾರ್ರಿ ಮಾಡ್ಬೇಕು, ಸುಮ್ಮನೆ ಮಾಡ್ಬೇಕು. ಅದ್ರೊಳಗ ಒಂದೂವರೆ ಒಂದೂವರೆ ತಿಂದ್ರ ಅಕ್ಕಿರ್ಲಿಲ್ಲ ಇವ್ರಿಗೆ, ಅಕ್ಕಿತ್ತಿಲ್ಲ. ಎಷ್ಟು ಚಂದ ಸಂಸಾರ ತಂಗಿ, ನೀವೆಲ್ಲ ಬಹಳ ಚಲೋ ಸಂಸಾರ ಮಾಡ್ತೀರಿ. ಮುಂದೆ ಮನ್ಯಾಗ ಹಂಚಿ ತಿನ್ನುವ ಗುಣ ಕಲಿಬೇಕು. ಒಂದೂವರೆ ಒಂದೂವರೆ ಹಂಚಿದ್ರ ಅಕ್ಕಿತ್ತಲ್ಲ, ಇಬ್ರು ಆರಾಮ್. ಅಲ್ಲಿ ಕುನಿಗೆ ಹೋಗೋ ಮಟ್ಟ ಯಾಕೆ ಬರ್ತೈತಿ ಇವ್ರು ಬಾಳೆ ಆರಾಮ್. ಬಾಕಲ ಮುರಿತು, ಕುನಿಗೆ ಹೋದ್ರು ಹೊಳ್ಳೆ ಬಂದು, ದೇವ್ರ ಹಣೆ ಬರ ಬರ್ತಿದ್ದ ಹೊಳ್ಳೆ ಬಂದು ಬೇಷ್ ಮ್ಯಾಲೆ ಹಚ್ಚಿದ್ನಂದ್ರ ಮೊದಲ ಹಾಕಿದ್ರ ಆ ಕಡೆ.
ಜೀವನ ಇರೋದ್ರೊಳಗಾಗಿ ಕೊಟ್ಟು ಹೋಗಬೇಕಂತ, ಉಣಿಸಿ ಹೋಗಬೇಕು ಸ್ವಲ್ಪ ಜನರಿಗಾದ್ರು. ಶಿರಸಂಗಿಯ ಲಿಂಗರಾಜರ ಹೆಸರನ್ನ ಎಷ್ಟು ಜನ ಕೇಳಿರಿ ಕೈ ಎತ್ತರಿ. ಶಿರಸಂಗಿಯ ಲಿಂಗರಾಜರು ಹೋಗ್ಲಿ. ಬೆಳಗಾವ್ ಒಳಗ ಕೇಲಿ ಸಂಸ್ಥೆಯನ್ನು ಎಷ್ಟು ಜನ ಕೇಳಿರಿ ಕೈ ಎತ್ತರಿ. ಬೆಳಗಾವ್ ಒಳಗಿರ್ತಕ್ಕಂಥ ಕೇಲಿ ಸಂಸ್ಥೆ ಯಾರು ಕೇಳಿಲ್ಲ. ಕೇಲಿ ಸಂಸ್ಥೆ ಬಹಳ ದೊಡ್ಡ ಸಂಸ್ಥೆ ಅದು. ಹೋಗ್ಲಿ. ಹಾ, ಅವ್ ನಮ್ಮವ್ವ ಬೇಕು ಕೇಳ. ಈ ಕಡೆ ನೋಡ್ರಿ, ಆ ಕಡೆ ಹೊಳತಿರಲ್ಲ, ಈ ಕಡೆ ಹೊಳ್ರಿ ಹೇಳಕತ್ತಾವ ನಾ ಅವ್ರಲ್ಲ. ಏನಾರ ಅಂದ್ರ ಪಾಟ್ನ ಹೊಳ್ಳಿ ಬಿಡುದು. ಅಲ್ಲಿ ಏನೋ ಬಂಗಾರ ಇದ್ದಂಗ ಹೊಳ್ತೀರ, ಇಲ್ಲಿ ಕುಂತು ಆಟವನ್ನ ನಾನು ನೋಡಿ. ಅಲ್ಲಿ ಸಿರಸಂಗಿಯ ಲಿಂಗರಾಜರ ಜೀವನದೊಳಗೆ ಒಂದು ಘಟನೆ ನಡೀತದೆ. ಒಬ್ಬ ವ್ಯಕ್ತಿ, ಸಣ್ಣ ಹುಡುಗ, S S L C exam ಬರಿಬೇಕಾಗಿತ್ತು. ಊರೆಲ್ಲ ಅವರನ್ನ ಕೇಳುತ್ತಾನೆ, ಇವರನ್ನ ಕೇಳುತ್ತಾನೆ, ಯಾರೂ ಒಂದ್ ರೂಪಾಯಿಯನ್ನ ಕೊಡೋದಿಲ್ಲ. ಆ ಹುಡುಗ ಒಬ್ಬ ವ್ಯಕ್ತಿ ಹೇಳ್ತಾನ, ತಮ್ಮ ಇವ್ರು ಯಾರು ನಿನಗೆ ರೊಕ್ಕ ಕೊಡೋದಿಲ್ಲ, ಈ ಊರಾಗ ಒಬ್ಬ ಸಿರಸಂಗಿ ಲಿಂಗರಾಜರು ಅಂತದಾರ, ಅವರ ಮನೆಯೊಳಗೆ ಹೋಗಿ ಕೇಳೋ, ನಿನಗೇನಾರ ಕೊಟ್ಟೆ ಕೊಡ್ತಾರ.